ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಪಕ್ಕದಲ್ಲಿರೋ ಗಿಡ ನೋಡೋಷ್ಟಲ್ಲೇ ಗೊತ್ತಾಗ್ತಾ ಇದೆ. ಗಿಡದ ಜೊತೆ ನಾನು ನೋಡ್ರಿ, ಆ ಇದು ಒಂದು ಹೀರೆಕಾಯಿ ಬಗ್ಗೆ ಇದೆ ಮಾಹಿತಿ. ಹೀರೆಕಾಯಿ ಗಿಡಕ್ಕೆ ಈಗೇನು ನಲ್ವತ್ತು ದಿನ ಆಗಿದೆ. ಏನಪ್ಪ ಇವನು ಇನ್ನು ಲಾಸ್ಟ್ ವೀಕಲ್ಲಿ ಏನೋ ನಾಟಿ ಮಾಡಿರೋದು ವಿಡಿಯೋಗಳು ನೋಡಿದ್ರಿ, ಇದೇನೋ ಗಿಡ ನಲ್ವತ್ತು ದಿನ ಅಂತ ಇದ್ದಾನೆ ಅನ್ಕೊಂಬಿಟ್ರಿ. ಇದು ನಮ್ಮ ಅಂಕಲ್ ಅವ್ರ ತೋಟ. ಸೊ ಇನ್ನು ನಮ್ಮ ಅಂಕಲ್ ಅವ್ರ ತೋಟದಲ್ಲಿ ಇರೋ ಅಂಥ ಹೀರೆ ಗಿಡದ ಬಗ್ಗೆ ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ ಮಾಹಿತಿ, ತಳಿ ಯಾವುದು, ಅದಾದ ನಂತರ ಯಾವ ರೀತಿ ಇದು ಹಾಕಿದ್ದಾರೆ, ಸ್ಟ್ರಕ್ಚರ್ ಮಾಡಿದ್ದಾರೆ, ಮತ್ತು ನಮ್ಮದೆಲ್ಲ ಪರ್ಮನೆಂಟ್ ಸ್ಟ್ರಕ್ಚರು, ನಮ್ಮದೆಲ್ಲ ಕಲ್ಲು ಹಾಕಿರೋವಂಥದ್ದು ಮಾಡಿರೋದು. ಸೊ ಇದು ಬಂದು ಕಲ್ಲೇನು ಹಾಕಿಲ್ಲ. ಸೊ ಒಂದೇ ಬೆಡ್ಡಲ್ಲಿ ಮೂರನೇ ಬೆಳೆ ಇದು. ಸೊ ಈ ಈ ಬೆಳೆ ಬಗ್ಗೆ, ಪರ್ಟಿಕ್ಯುಲರ್ ಆಗಿರೋ ಬೆಳೆ ಬಗ್ಗೆ ನೀಟಾಗಿ ಒಂದು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಯಾರು ವಿಡಿಯೋ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾವೀಗ ಟಾಪಿಕ್ ಒಳಗಡೆ ಹೋಗೋಣ. ಇನ್ನು ಹೀರೆಕಾಯಿ ಗಿಡ ಇದು ಬಂದು ನಲ್ವತ್ತು ದಿನ ಆಗಿದೆ. ನೀವು ಗಮನಿಸೋದಾದರೆ ಇಲ್ಲಿ ನೋಡ್ತಿರ್ಬೋದು, ಪಿಂದೆಗಳು ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಇನ್ನೇನಪ್ಪ ಅಂತ ಹೇಳಿದ್ರೆ, ಪಿಂದೆಗಳು ಸ್ಟಾರ್ಟ್ ಆಗಿದ ತಕ್ಷಣ ನಮ್ಮ ಅಭಿಮಾನಿ ದೇವರುಗಳಿದಾರಲ್ಲ, ಊಜಿ ಅನ್ನೋರು, ಬನ್ನಿ ಈ ಕಡೆ, ಬನ್ನಿ ಬನ್ನಿ ಬನ್ನಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆಲ್ರೆಡಿ ಅವರು ಬಂದು ಒಕ್ಕರ್ಸ್ಕೊಂಡಿದ್ದಾರೆ. ಕಾಣಿಸ್ತಾ? ಇಲ್ಲಿದೆ, ಇಲ್ಲಿದೆ ನೋಡಿ. ಹಾಂ, ಇರಲಿ ಇರಲಿ, ಇನ್ನೂ ಹೋಗ್ತಾ ಹೋಗ್ತಾ ಕಾಣಿಸ್ತಾ ಇರ್ತಾರೆ. ಅಭಿ ಅವರು ಬಂದು ನಮ್ಮ ದೇವರುಗಳು, ಅಭಿಮಾನಿ ದೇವರುಗಳು, ನಮಗೆಲ್ಲ ಹೀರೆಕಾಯಿಗೆ ಬೇಗ ಬಂದು ರೆಡಿಯಾಗಿರ್ತಾರೆ ಅವರು ಕಾಯಿ ಸ್ಟಾರ್ಟ್ ಆಗೋಷ್ಟರಲ್ಲಿ. ಸೊ ಇದು ಬಂದು ನಲ್ವತ್ತು ದಿನ ಆಗಿದೆ. ಏನಪ್ಪ ನಲ್ವತ್ತು ದಿನಕ್ಕೆ ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ನಮ್ಮ ವಿಡಿಯೋಗಳು ನೋಡಿರೋರಿಗೆ ಎಲ್ಲ ಒಂದೇ ಸಲ ಕೊಂಬೆಗಳೆಲ್ಲ ಬಿಟ್ಬಿಡ್ತಾ ಇದ್ರಿ, ಸೈಡಲ್ಲೆಲ್ಲ ಗಿಡ ಇರ್ತಾಯಿತ್ತು ಅಂದ್ಕೊಂಡಿರ್ಬೋದು. ಬಟ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬಂದು ನಮ್ಮ ಅಂಕಲ್ ಅವ್ರ ತೋಟದಲ್ಲಿ ಬಂದು ಸೈಡಲ್ಲೆಲ್ಲ ಕೊಂಬೆಗಳನ್ನ ಬಿಟ್ಟಿಲ್ಲ ಅವರು. ಕ್ಲೀನಾಗಿ ಮೇಲೆವರೆಗೂ ಇಲ್ಲಿ ಈ ಮಟ್ಟದವರೆಗೂ ಏನು ಮಾಡಿದ್ದಾರೆ, ಕೊಂಬೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ, ಸೈಡ್ ಬ್ರಾಂಚಸ್ ಬರೋದನ್ನೆಲ್ಲ. ಸೊ ಮೇಲೆ ಸ್ಪ್ರೆಡ್ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಇನ್ನು ಇದು ಬಂದು ಸ್ಟ್ರಕ್ಚರ್ ಮಾಡಿರೋದು ಬಂದು ಲಾಸ್ಟ್ ಟೈಮು ಬೀನ್ಸ್ ಗಿಡಕ್ಕೆ ಮಾಡಿದ್ದು. ಬೀನ್ಸ್ ಗಿಡ ಆದಮೇಲೆ ಟೊಮೊಟೊ ಗಿಡ ಮಾಡಿದ್ರು. ಟೊಮೊಟೊ ಗಿಡ ಆದಮೇಲೆ ಈಗ ಸದ್ಯಕ್ಕೆ ಹೀರೆಕಾಯಿ ನಾಟಿ ಮಾಡಿದ್ರು ಇದರಲ್ಲಿ. ಸೊ ಇದು ಬಂದು ಸಾಲಿಂದ ಸಾಲಿಗೆ ಅಂತರ ನೋಡೋದಾದರೆ ಐದು ಅಡಿ ಇದೆ. ಸ್ವಲ್ಪ ಹತ್ರನೇ ಆಯಿತು. ಮಳೆಗಾಲದಲ್ಲಿ ಸ್ವಲ್ಪ ಹೀರೆಕಾಯಿ ಗಿಡ ಒಂದು ಸ್ವಲ್ಪ ದೂರ ಹಾಕ್ಕೊಳ್ಳೋದು ಉತ್ತಮ. ಬಟ್ ಅವರು ಆಲ್ರೆಡಿ ಇದ್ದಿದ್ದ ಬೆಡ್ ಅಲ್ವಾ, ಸೊ ಅದಕ್ಕೆ ಏನು ಮಾಡಿದ್ದಾರೆ, ಹತ್ರ ಆದರೂ ಆಗಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾಟಿ ಮಾಡಿದ್ದಾರೆ. ಇನ್ನು ತಳಿ ವಿಚಾರಕ್ಕೆ ಬಂದಾಗ ಇದು ಬಂದು ಈಸ್ಟ್ ವೆಸ್ಟ್ ನಾಗ ವೆರೈಟಿ. ನಾಗ ವೆರೈಟಿದಲ್ಲಿ <clears throat> ನೋಡ್ತಿರ್ಬೋದು, ಈಗ ಕಾಯಿ ಈಗ ಒಂದು ಬಳ್ಳಿ ಬಿಟ್ಟಿರೋದು. ಇದರಲ್ಲಿ already one two three four five ಐದು ಆರು ಕಾಯಿ ಅಷ್ಟು ಹಿಡಿದಿದೆ. ಸೊ ಇದು ಪಿಂದೆ ಹಿಡಿಯುವಾಗ ಏನಾಗುತ್ತೆ, ಇದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು ಇನ್ನೇನಪ್ಪ ಅಂತ ಹೇಳಿದ್ರೆ ಬೋರಾನ್ ಅವಶ್ಯಕತೆ ಇರ್ತದೆ. ಸೊ ಅದನ್ನು ಕೊಡಬೇಕು. ಇನ್ನು ಹೇಳಿದ್ನಲ್ಲ, ಸೈಡ್ ಬ್ರಾಂಚಸ್ ಎಲ್ಲ ಕಟ್ ಮಾಡಿ ಮೇಲೆ ಬಿಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಸೈಡ್ ಬ್ರಾಂಚಸ್ ಕಟ್ ಮಾಡಿರೋದ್ರಿಂದ ಸೈಡಲ್ಲಿ ಟೈನ್ ಹಾಕುವಂಥ ತೊಂದರೆ ಇದರಲ್ಲಿಲ್ಲ ಈ ಬೆಳೆಗೆ. ಇವಾಗ ಏನು ಮಾಡಬೇಕು, ಬರೀ ಟಾಪಲ್ಲಿ ಮಾತ್ರ ನಾವು ಟೈನ್ ಹಾಕ್ಕೊಂಡ್ರೆ ಸಾಕು. ಈ ಟಾಪಲ್ಲಿ ಏನಾಗುತ್ತೆ, ಮೇಲೆ ಒಂದು ಕ್ಲೀನಾಗಿ ಚಪ್ರ ಥರ ಸ್ಪ್ರೆಡ್ ಆಗುತ್ತೆ. ಸೊ ಅದಾದಮೇಲೆ ಕಾಯಿಗಳೆಲ್ಲ ನಮಗೆ ಈ ಖಾಲಿ ಜಾಗದಲ್ಲಿ ಕ್ಲೀನಾಗಿ ಇಳಿಯುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಒಂದು ಇದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಅಂಕಲ್ ಅವ್ರು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಮಾಡಿದ್ದಾರೆ ಅನಿಸ್ತಾ ಇದೆ.
ಸೊ ನೆಕ್ಸ್ಟ್ ನೋಡೋಣ ಗಿಡ ಯಾವ ರೀತಿ ಬೆಳವಣಿಗೆ ಆಗುತ್ತೆ, ಅದೆಲ್ಲ ಮುಂದೆ ಫ್ಯೂಚರಲ್ಲಿ ಹೋಗ್ತಾ ಹೋಗ್ತಾ ಒಂದೊಂದು ವಿಡಿಯೋ ಹಾಕೋಣ. ಸೊ ಇವಾಗ ನಮ್ಮ ಪ್ರೆಸೆಂಟ್ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈ ಸ್ಟ್ರಕ್ಚರಲ್ಲಿ ಬಂದು ನೀವು ಗಮನಿಸೋದಾದರೆ ಮೈನ್ ಏನಪ್ಪ ಅಂತ ಹೇಳಿದ್ರೆ ಎರಡೆರಡು ಕಡ್ಡಿ ಹಾಕಿದ್ದಾರೆ, ಡಬಲ್ ಕಡ್ಡಿ ಹಿಂಗೆ ಎಕ್ಸ್ ಮಾರ್ಕಲ್ಲಿ ಕತ್ರಿ ಟೈಪಲ್ಲಿ ಹಾಕಿದ್ದಾರೆ. ಈ ಕಡ್ಡಿ ಹಿಂಗೆ ಹಾಕೋದ್ರಿಂದ ಏನ ಏನಪ್ಪ ಇವು ಉಪಯೋಗ ಅಂತ ಹೇಳಿದ್ರೆ, ನಮಗೆ ಗಾಳಿ ಗೀಳಿ ಬೀಸಿದಾಗಲೂ ಎಲ್ಲ ಎಲ್ಲ ಟೈಮಲ್ಲೂ ಒಂದು ಸ್ವಲ್ಪ ಗ್ರಿಪ್ ಆಗಿರುತ್ತೆ ಚಪ್ರ, ಆ ಕಡೆ ಈ ಕಡೆ ಕದಲ್ದಿರ ಇರ್ತದೆ ಅಂತ ಹೇಳ್ಬಿಟ್ಟು. ಸೊ ಇದು ಡಬಲ್ ಕಡ್ಡಿ ಹಾಕಿದ್ದಾರೆ. ಸಿಂಗಲ್ ಕಡ್ಡಿ ಹಾಕಿನೂ ಮಾಡ್ತಾರೆ. ಸಿಂಗಲ್ ಕಡ್ಡಿ ಹಾಕಿ ಮಾಡಿದ್ರೆ ಸುತ್ತ ಹಂಚು ಕ್ಲೀನಾಗಿ ಎಲ್ಲ ಗೊತ್ತುಗಳು ಹೊಡೆದು ಅಥವಾ ಕಂಬಿ ಹೊಡೆದು ಎಳೆದು ಕಟ್ಟಬೇಕು ಕಂಬಿಗೆ ಹಾಕಿ. ಸೊ ಇದರಲ್ಲಿ ನಮ್ಮ ಮೈನ್ ಏನಪ್ಪ ಅಂತ ಹೇಳಿದ್ರೆ, ಮೇಲೆ ಏನು ಮಾಡಿದ್ದಾರೆ ಇವರು, ಜಿ ಐಗೆ ಕಂಬಿ ಬಳಕೆ ಮಾಡಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಇದು ಬಂದು ಜಿ ಐ ಕಂಬಿ, ಇದು ಹಾಕಿ ಇನ್ನೇನು ಮೂರನೇ ಬೆಳೆ ಇದು. ಸೊ ಇದು ಕಂಬಿ ಹಾಕಿರೋದ್ರಿಂದ ಏನಾಗುತ್ತೆ, ಏನೂ ತೊಂದರೆ ಇಲ್ದಿರ ಹಂಗೆ ಸ್ಟಿಫ್ ಆಗಿದೆ. ಅದೇ ಪ್ಲಾಸ್ಟಿಕ್ ವೈರು ಆ ರೀತಿ ಬಳಕೆ ಮಾಡಿದ್ದೆ ಆದರೆ ಏನಾಗುತ್ತೆ, ಕಟ್ಟಾಗ್ಬಿಟ್ರೆ ಮತ್ತೆಲ್ಲ ನಾವು ಎತ್ತು ನಿಲ್ಸೋಕ್ಕಾಗಲ್ಲ. ಸೊ ಈ ಕಂಬಿ ಹಾಕಿರೋದ್ರಿಂದ ತುಂಬ ಸ್ಟಿಫ್ ಆಗಿದೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈಗ ಮೇಲೆ ಟೈನ್ ಹಾಕ್ಬೇಕಂತ ಹೇಳಿದ್ರೆ ಇದು ಐದು ಅಡಿ ಆರು ಅಡಿ ಡಿಸ್ಟೆನ್ಸ್ ಬರುತ್ತೆ ಬೆಡ್ಡಿಂದ ಬೆಡ್ಗೆ. ಸೊ ಏನಪ್ಪ ಇದು ಟೈನ್ ಯಾವ ರೀತಿ ನಿಂತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಇವ್ರೇನು ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ನೋಡ್ತಿರ್ಬೋದು ಈ ಪ್ಲಾಸ್ಟಿಕ್ ವೈರ್ ಏನಿದೆ ಇದನ್ನ ಕತ್ರಿ ಮಾರ್ಕಲ್ಲಿ ಈ ಕಡೆಗೆ ಹಾಕಿದ್ದಾರೆ, ಈ ಕಡ್ಡಿಯಿಂದ ಈ ಕಡೆ ಕಾರ್ನರ್ಗೆ ಹಾಕಿದ್ದಾರೆ. ಸೊ ಈ ಥರ ಕತ್ರಿ ಮಾರ್ಕ್ ಹಾಕ್ಬಿಟ್ಟು ಟೈನ್ ಏನು ಮಾಡ್ತಾ ಇದ್ದಾರೆ, ಇದ್ರ ಮೇಲೆ ಬಿಡ್ತಾ ಇದ್ದಾರೆ. ಸೊ ಈ ರೀತಿ ಬಿಟ್ಟಾಗ ಏನಾಗುತ್ತೆ, ಈ ಗಿಡ ಬಳ್ಳಿ ಇದ್ರ ಮೇಲೆ ಬಂದಾಗ ವೆಯ್ಟ್ ಬಂದಾಗಲೂ ಏನಾಗುತ್ತೆ, ಟೈನ್ ಕೆಳಗಡೆ ಬರ್ದಿರ ಇರ್ತದೆ. ಸೊ ಈ ಟೈನ್ ಹಾಕೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಬಳ್ಳಿಗಳು ಬರೋ ಬಳ್ಳಿಗಳೆಲ್ಲ ನೀಟಾಗಿ ಸುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಕೋದು, ಚಪ್ರ ಥರ ಬರಲಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಗ್ರಿಪ್ ಆಗಿ ಈ ಪ್ಲಾಸ್ಟಿಕ್ ವೈರ್ನ ಬಳಕೆ ಮಾಡಿದ್ದಾರೆ. ಸೊ ಇದೊಂದು ಮಾಹಿತಿ. ಈಗ ನೋಡೋದಾದ್ರೆ ನೀವು ಗಮನಿಸಿ ಕಾಯಿಗಳೆಲ್ಲ ಯಾವ ರೀತಿ ಪಿಂದೆ ಕಚ್ಚಿದೆ ಅಂತ ಹೇಳ್ಬಿಟ್ಟು. ಇನ್ನು ಟೈನ್ ಯಾವ್ದು ಬಳಕೆ ಮಾಡಿದ್ದಾರೆ ಮತ್ತು ಯಾವ ರೀತಿ ಹಾಕ್ತಾರೆ ಅನ್ನೋದೆಲ್ಲ ಇವಾಗ ಮುಂದೆ ನೋಡೋಣ. ಪಾಸ್ ಮಾಡ್ಕೊಳ್ಳಿ ಸರ್. ಇನ್ನು ಟೈನ್ ವಿಚಾರಕ್ಕೆ ಬಂದಾಗ ನೀವು ನೋಡ್ತಿರ್ಬೋದು, ಇದು ಟ್ಯೂಬ್ ಟೈನ್ ಅಂತಾರೆ ನಮ್ಮ ಕಡೆಗೆ. ಇದು ಬಂದು ಇದರ ಬೆಲೆ ಬಂದು ಕೆ ಜಿಗೆ ಒಂದು ಸೆವೆಂಟಿ ಫೈಯಿಂದ ಏಯ್ಟಿ ರುಪೀಸ್, ಅಂದರೆ ಎಪ್ಪತ್ತೈದರಿಂದ ಎಂಬತ್ತು ರೂಪಾಯಿ ಅಷ್ಟು ಬೆಲೆ ಇದು ಒಂದು ಕೆ ಜಿ. ಒಂದು ಕೆ ಜಿಗೆ ಈ ಥರದ್ದು ಬಂದು ಒಂದು ಐದರಿಂದ ಆರು ಬರ್ತದೆ ಸ್ನೇಹಿತರೆ. ಐದರಿಂದ ಆರು ಅಂತ ಹೇಳಿದ್ರೆ ದಪ್ಪ ಇರೋದು ಬಂದರೆ ಒಂದು ನಾಲ್ಕು ಐದು ಬರುತ್ತೆ, ಇನ್ನು ಸ್ವಲ್ಪ ಸಣ್ಣ ಇರೋದು ಬಂತಂತ ಹೇಳಿದ್ರೆ ಒಂದು ಐದರಿಂದ ಆರು ಬರುತ್ತೆ ಸ್ನೇಹಿತರೆ. ಇನ್ನೇನಪ್ಪ ಅಂತ ಹೇಳಿದ್ರೆ, ಇದನ್ನು ನಾವು ನಾರ್ಮಲಾಗಿ ಇಲ್ಲಿ ಜಿಗ್ಜಾಗ್ ಫಾರ್ಮೆಟಲ್ಲಿ ಹಾಕ್ಕೊಳ್ತೀರಿ ಮೇಲೆ ಚಪ್ರಕ್ಕೆ ಚಪ್ರಕ್ಕೆ ಮತ್ತು ಗಿಡಕ್ಕೂ ಅದೇ ರೀತಿ ಮಾಡಬೇಕಾಗಿತ್ತು. ಈ ಸೈಡಲ್ಲೆಲ್ಲ ಬ್ರಾಂಚಸ್ ಬಂದಿದ್ರೆ ಇಲ್ಲಿಂದ ಇಲ್ಲಿಗೂ ಜಿಗ್ಜಾಗ್ ಫಾರ್ಮೆಟಲ್ಲಿ ಇದನ್ನು ಹಾಕ್ತಾಯಿದ್ರು ಈ ಟೈಮ್ನ. ಬಟ್ ಈ ರೀತಿ ಹಾಕಿದ್ದಾರೆ. ಇನ್ನು ಹಾಕೋದು ಹೆಂಗಪ್ಪ ಅಂತ ಹೇಳಿದ್ರೆ, ನಾರ್ಮಲಾಗಿ ಜಾಸ್ತಿ ಜನ ಕೇಳ್ತಾನೆ ಇರ್ತೀರ, ಟೈನ್ ಯಾವ ರೀತಿ ಹಾಕ್ತೀರಾ ಯಾವ ರೀತಿ ಹಾಕ್ತೀರಾ ಅಂತ. ನೀವು ಗಮನಿಸ್ಬೋದು, ಏನು ಅದು ಬ್ರಹ್ಮವಿದ್ಯೆನಾ? ಇಲ್ಲಿ ನೋಡ್ರಿ, ಈ ಥರ ಹಾಕ್ಬಿಟ್ಟು ನೀಟಾಗಿ ಜಿಗ್ಜಾಗ್ ಫಾರ್ಮೆಟಲ್ಲಿ. ನಿಮಗೆ ಇನ್ನೂ ಗ್ರಿಪ್ ಬೇಕಂತ ಹೇಳಿದ್ರೆ, ಈಗ ಸೆಂಟ್ರಲ್ ಹಾಕಿರೋಂಥ ಇದಕ್ಕೆ ವೈರ್ಗೆ ಬೇಕಾದರೆ ಒಂದೊಂದು ರೌಂಡ್ ಹಾಕ್ಕೊಂಡ್ರೆ ಇನ್ನೂ ತುಂಬ ಉತ್ತಮವಾದ ಟೈಟ್ ಬರ್ತದೆ ನಿಮಗೆ. ಇಲ್ಲಾಂದ್ರೆ ಬೇಡ ಅಂತ ಹೇಳಿದ್ರೆ ಇದ್ರ ಮೇಲೆ ಹಾಕ್ಕೋಬೋದು ನೀವು. ಇದು ನೋಡಿ, ಇಲ್ಲೊಂದೊಂದು ಸುತ್ತ ಹಾಕ್ಬಿಟ್ಟು ಈ ರೀತಿ ಎಣ್ಕೋಬೋದು. ಸೊ ತುಂಬ ಜನ ಕೇಳೋ ಮಾಹಿತಿ ಇದೆ, ಎಲ್ಲಿಂದ ಯಾವ ರೀತಿ ಮಾಡ್ಕೊತೀರಾ ಸ್ಟ್ರಕ್ಚರ್ಗೆ ಮತ್ತು ಯಾವ ರೀತಿ ಚಪ್ರ ಟೈಪ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತೀರಲ್ಲ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಬಂದಿದ್ದು.
ಸೊ ಬಳ್ಳಿಗಳೆಲ್ಲ ಬಂದು ಇದ್ರ ಮೇಲೆ ನೀಟಾಗಿ ಕೂತ್ಕೊಂತ ಅಂತ ಹೇಳಿದ್ರೆ ಆ ಕಾಯಿಗಳನ್ನ ಸೈಡಲ್ಲಿ ಬ ಇದು ಕೆಳಗಡೆಗೆ ನಾವು ತೆಗೆದುಬಿಟ್ಕೊಂಡಿದ್ದೆ ಆದರೆ ಡೊಂಕುಗಳು ಬರೋದು ಇಂಥವೆಲ್ಲ ತೊಂದರೆ ಇರೋದಿಲ್ಲ. ಬರೋ ಕಾಯೆಲ್ಲ ಲೆಂತು ತುಂಬ ಚೆನ್ನಾಗಿ ಬರುತ್ತೆ. ಕೆಳಗಡೆಗೆ ಉದ್ದಕ್ಕೆ ತೂಗಾಡ್ಕೊಂಡಿದ್ರೆ ಕಾಯಿ ತುಂಬಾ ಚೆನ್ನಾಗಿ ಬರುತ್ತೆ ಲೆಂತು ಸ್ನೇಹಿತರೆ. ಇನ್ನು ನಾಗ ಹೇಳೋದು ಅವಶ್ಯಕತೆಯೇ ಇಲ್ಲ. ಈಸ್ಟ್ ವೆಸ್ಟ್ ಕಂಪ್ನಿಯವ್ರದ್ದು ಉದ್ದುದ್ದಕ್ಕೆ ಬರ್ತದೆ, ಕ್ರೇಟ್ಗಳು ಇಡ್ಸೋದಿಲ್ಲ, ಕಾಟನ್ ಬಾಕ್ಸ್ಗಳು ಇಡ್ಸೋದಿಲ್ಲ, ಆ ಥರ ಬರ್ತದೆ ಕಾಯಿ. ನೋಡೋಣ, ಇದು ನಾಗ ವೆರೈಟಿ, ನಾವು ಹಾಕಿರೋದು ನಾವಿ, ಯಾವುದು ಹೆಂಗೆ ಬರುತ್ತೆ ಅನ್ನೋದು ನೋಡೋಣ. ಇದು ಗಿಡ ಸ್ವಲ್ಪ ಸ್ಪ್ರೆಡ್ ಆಗೋಕ್ಕೆ ಮುಂಚೆನೇ ಹಾಕಬೇಕು, ಆದಮೇಲೆ ಹಾಕೋಕ್ಕೆ ಹೋದರೆ ಈ ಬಳ್ಳಿಗಳಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಈ ರೀತಿ ಎಲ್ಲ ಹಾಕಿದಾಗ ನಿಮ್ಗೆ ಸ್ಟ್ರಕ್ಚರ್ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಿರ್ಬೋದು. ಬಂದು ಇಲ್ಲಿ ಬಂದು ತೋರಿಸ್ತಿರ್ಬೋದು, ಇಲ್ಲಿ ನೋಡ್ತಿರ್ಬೋದು ಈ ರೀತಿ ಬಂದಿದೆ. ಈಗೇನಪ್ಪ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದು ವೆಯ್ಟ್ ಬಂದ್ರೇನು ಅಷ್ಟೊಂದಾಗಿ ಕೆಳಗೆ ಬರೋದಿಲ್ಲ. ಬರೀ ನಾವು ಟೈನೇ ಹಾಕಿದ್ರೆ ಇಲ್ಲಿ ಕೆಳಗೆ ಬಂದ್ಬಿಡ್ತದೆ ನೋಡಿ, ಈ ರೀತಿಯಲ್ಲಿರ್ತದೆ ಸ್ನೇಹಿತರೆ.
Incoming call from Nam, Manju, identified by Truecaller.
ಕೊಡಿ. ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಮತ್ತು ಇನ್ನೇನಪ್ಪ ಅಂತ ಹೇಳಿದ್ರೆ ಸ್ಟ್ರಕ್ಚರ್ದು ನೀವು ಹೇಳ ನಿಮಗೆ ತೋರಿಸೋ ಥರ ಇದ್ದರೆ ನೋಡಿ, ಇಲ್ಲಿ ನೋಡ್ತಿರ್ಬೋದು, ಇದು ಕಂಬಿ, ಜಿ ಐ ಕಂಬಿ. ಇನ್ನು ಇವಾಗ ಸಪೋರ್ಟಿಂಗ್ ಹೇಳಿದ್ನಲ್ವಾ, ಇಂಟು ಮಾರ್ಕಲ್ಲಿ ಪ್ಲಾಸ್ಟಿಕ್ ವೈರು ಗಮನಿಸ್ಬೋದು. ಇಲ್ಲಿ ಪ್ಲಾಸ್ಟಿಕ್ ವೈರು ಇಂಟು ಮಾರ್ಕ್ ಕಾಣಿಸ್ತಾ ಇದೆಯಾ? ಸುಲ್ಲು ಫುಲ್ಲು ಕೆಳಗಡೆವರೆಗೂ ಆ ರೀತಿ ಹಾಕ್ಕೊಂಡು ಹೋಗಿದ್ದಾರೆ. ಈ ರೀತಿ ಹಾಕ್ಕೊಬಿಟ್ರೆ ಪ್ಲಾಸ್ಟಿಕ್ ವೈರ್ ತುಂಬಾ ಯೂಸ್ ಆಗುತ್ತೆ. ಸೊ ಇನ್ನು ಇದಕ್ಕೆ ಬಳಕೆ ಮಾಡಿರೋಂಥ ಔಷಧಿ ಅದೆಲ್ಲ ವಿಚಾರಗಳು ನನಗೆ ಗೊತ್ತಿಲ್ಲ. ಇವರು ಆ್ಯಕ್ಚುಲಿ ಬ್ಯುಸಿ ಆಗಿರೋದ್ರಿಂದ ಅಷ್ಟೊಂದು ಮೇಂಟೈನ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಲ್ವ. ನೆಕ್ಸ್ಟ್ ಏನಾದರೂ ಅದ್ರ ಬಗ್ಗೆ ಅಪ್ಡೇಟ್ ಇದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಸೊ ಇದರಲ್ಲಿ ಬಂದು ಟಾಪ್ ಯಾವ ರೀತಿ ಹಾಕ್ಕೋಬೇಕು ಅನ್ನೋದು ಮತ್ತು ಇದೆಲ್ಲ ಯಾವ ರೀತಿ ಇದೆ ಸ್ಟ್ರಕ್ಚರ್ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀರಿ. ಇನ್ನು ಇನ್ನು ಕೆಳಗಿಂದು ಈ ಮೇಲೆ ಎರಡು ಫ್ಲ್ಯಾಟ್ ಬಂದು ಹೀರೆಕಾಯಿ ಮಾಡಿದ್ದಾರೆ, ಕೆಳಗಿಂದ ಎರಡು ಫ್ಲ್ಯಾಟ್ ಬಂದು ಹಾಗಲಕಾಯಿ ಮಾಡಿದ್ದಾರೆ. ಸೊ ಹಾಗಲಕಾಯಿ ಗಿಡ ಇನ್ನೂ ಸ್ವಲ್ಪ ಬೆಳವಣಿಗೆ ಆಗಲಿ, ಅದಾದಮೇಲೆ ನೆಕ್ಸ್ಟ್ ಬರುತ್ತೆ ವಿಡಿಯೋ ಅದ್ರ ಬಗ್ಗೆ. ಸೊ ಇವಾಗ ಈ ಕಂಬಿಗಳನ್ನೆಲ್ಲ ಎತ್ಕೊಂಡೋಗಿ ಲಾಸ್ಟ್ಗಳಲ್ಲಿ ಎಳೆದು ಕಟ್ಬಿಟ್ಟಿದ್ದಾರೆ, ಎಂಟು ಎಂಡು ಪೂರ್ತಿ ಅಲ್ಲಿಂದ ಇಲ್ಲಿವರೆಗೂ. ಮತ್ತು ಅದಾದ ನಂತರ ಈ ಕಡೆಯಿಂದ ಅಡ್ಡವಾಗಿನೂ ಅಷ್ಟೇ, ಇಲ್ಲಿ ಗಮನಿಸ್ಬೋದು ನೀವು, ಈ ಕಡೆ ಅಡ್ಡವಾಗಿನೂ ಅಷ್ಟೇ ಕಂಬಿ ಹಾಕ್ಬಿಟ್ಟಿದ್ದಾರೆ. ಇವಾಗ ಗಾಳಿನೇ ಬೀಸಲಿ, ಏ ಬಿರುಗಾಳಿನೇ ಬರಲಿ, ಏನಾಗುತ್ತೆ, ಈ ಕಂಬಿ ಹಾಕಿರೋದ್ರಿಂದ ಚಪ್ರ ಅನ್ನೋದು ಏನು ಸ್ಟ್ರಕ್ಚರ್ ಅನ್ನೋದೇನಿದೆ ಎಲ್ಲೂ ಕದಲೋದಿಲ್ಲ. ನಮಗೆ ಹಾಕಿರುವಂಥ ಬೆಳೆ ನೀಟಾಗಿ ಬರ್ತದೆ. ಇನ್ನು ಅತಿಥಿಗಳು ಮತ್ತು ಇದು ಹೇಳೋದ್ನಲ್ವ, ಹೂಜಿಗಳು ಆಲ್ರೆಡಿ ಇವಾಗ ಕಾಯಿ ಸ್ಟಾರ್ಟ್ ಆಗಿರೋದಕ್ಕೆ ಅಲ್ಲಲ್ಲಿ ಒಂದೊಂದು ಓಡ್ತಾ ಇದೆ. ಇನ್ನು ಟ್ರ್ಯಾಪ್ಸ್ ಏನೂ ಕಟ್ಟಿಲ್ಲ ಇವರು. ಸೊ ಅದನ್ನೆಲ್ಲ ಕಟ್ಟಕ್ಕೆ ಹೇಳಬೇಕು ಮತ್ತು ಔಷಧಿ ಮೇಂಟೈನ್ ಮಾಡಬೇಕು ಸ್ನೇಹಿತರೆ. ಆವಾಗಲೇ ಅಲ್ಲಿತ್ತು ಕಾಯಿ ಮೇಲೆ.
ಓಕೆ, ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಮಾಹಿತಿ ಇಷ್ಟ ಆದರೆ ಗೊತ್ತಲ್ವ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ. Take care. Bye bye from Raviraj.